There is no right time. ತಾಳ್ಮೆಯಿಂದ ಕಾದ್ರೆ ಒಳ್ಳೆ ಟೈಮ್ ಬರುತ್ತೆ ಅಂತ ಕಾಯೋದು ನಿಜ ಅನ್ಸಿದ್ರು, ಬಟ್ ಯಾರು ರೈಟ್ ಟೈಮ್ಗೋಸ್ಕರ ಕಾಯ್ದೆ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅವರು ನೀವು ರೈಟ್ ಟೈಮ್ಗೆ ರೆಡಿ ಆಗೋಷ್ಟರಲ್ಲಿ ವಿನ್ ಆಗಿ ಹೋಗಿರ್ತಾರೆ. ಸೊ ಅದರಿಂದ ನಾಳೆ ಸ್ಟಾರ್ಟ್ ಮಾಡ್ತೀನಿ, ನೆಕ್ಸ್ಟ್ ವೀಕ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋದನ್ನ ಇವತ್ತೇ ನಿಲ್ಲಿಸಿ. Start now. Perfect ಟೈಮ್ಗೋಸ್ಕರ ಕಾಯ್ಬೇಡಿ, ಪರ್ಫೆಕ್ಟ್ ಟೈಮ್ ಬರೋದೇ ಇಲ್ಲ.
Number 2, move in silence. First ನೀವು ಕಂಡ್ಕೊಂಡವ್ರಿಗೆಲ್ಲ ನಾನು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಹೇಳ್ಕೊಬರೋದನ್ನ ಇವತ್ತೇ ನಿಲ್ಲಿಸಿ. ಜಾಸ್ತಿ ಜನಗಳಿಗೆ ನಿಮ್ಮ ಪ್ಲ್ಯಾನ್ಸ್ ಮತ್ತು ಐಡಿಯಾಸ್ ಬಗ್ಗೆ ಹೇಳೋದ್ರಿಂದ ಒಬ್ಬೊಬ್ಬರು ಒಂದೊಂದು ಥರ ಒಪಿನಿಯನ್ಸ್ ಕೊಡ್ತಾರೆ. ಆವಾಗ ನಿಮ್ಮ ಪ್ಲ್ಯಾನ್ ಚೇಂಜ್ ಆಗೋಂಥ ಸಾಧ್ಯತೆ ತುಂಬ ಇರುತ್ತೆ. ನಿಮ್ಮ ಮೇಲೆ ನಿಮಗೆ ಡೌಟ್ ಸ್ಟಾರ್ಟ್ ಆಗುತ್ತೆ, ಇದು ಸಕ್ಸಸ್ ಆಗುತ್ತಾ ಅಥವಾ ಇಲ್ವಾ ಅಂತ. ನೀವು ಡಿಸ್ಟ್ರ್ಯಾಕ್ಟ್ ಆಗ್ತೀರಾ, ಫೋಕಸ್ ಕಡಿಮೆ ಆಗುತ್ತೆ. ಅದರಿಂದ ಸೈಲೆಂಟಾಗಿ ಏನೇ ಆಗಲಿ ಬಿಲ್ಡ್ ಮಾಡಿ, ಸೈಲೆಂಟಾಗಿ ಎಕ್ಸಿಕ್ಯೂಟ್ ಮಾಡಿ. ಆವಾಗ ರಿಸಲ್ಟ್ ಆಲ್ಮೋಸ್ಟ್ ಚೆನ್ನಾಗೇ ಬರುತ್ತೆ. ಜನಗಳಿಗೆ ಏನು ಗೊತ್ತಿರಲ್ವೋ ಅದನ್ನು ನಾಶ ಮಾಡೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಜನ ಸಹಿಸ್ಕೊಳ್ತಾರೆ, ಆದರೆ ಬೇರೆಯವರು ತಮಗಿಂತ ದೊಡ್ಡ ಮಟ್ಟಕ್ಕೆ ಬೆಳೆಯೋದನ್ನ ಯಾವತ್ತೂ ಸಹಿಸೋದಿಲ್ಲ. ಥರ್ಡ್ ಒನ್ ಬಂದು, no one is coming to save you. ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಯಾರೂ ನಿಮ್ಮನ್ನು ಸೇವ್ ಮಾಡೋಕ್ಕೆ ಬರಲ್ಲ, ಯಾವ ಸಿಸ್ಟಮು ಬರಲ್ಲ, ನಿಮಗೆ ನೀವೇ ಎಲ್ಲ. ಯಾವ ದಿನ ಈ ಸತ್ಯನ ಒಪ್ಕೊಳ್ತೀರಾ, ಅವಾಗ್ಲಿಂದಲೇ ನಿಮ್ಮ ಲೈಫ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಹೆಲ್ಪ್ ಮಾಡೋಕ್ಕೆ ಅನ್ನೋದನ್ನು ಬಿಟ್ಟು ನಿಮ್ಮನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ನಾವು ಚೆನ್ನಾಗಿದ್ದರೆ "How are you" ಅಂತಾರೆ, ನಾವು ಚೆನ್ನಾಗಿಲ್ಲ ಅಂದರೆ "Who are you" ಅಂತಾರೆ, ಅಷ್ಟೇ ಜನ. Number 4, choose your circle. ನೀವು ಎಂಥವ್ರ ಜೊತೆ ಇರ್ತೀರೋ, ನೀವು ಹಂಗೆ ಆಗೋ ಸಾಧ್ಯತೆ ತುಂಬ ಇರುತ್ತೆ. ನೀವು ಒಂದು ಟೇಬಲ್ ಮೇಲೆ ಕೂತಿದ್ರೆ ಅಲ್ಲಿ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಮನಿ, ಬಿಸ್ನೆಸ್, ಹೆಲ್ತ್, discipline ಮತ್ತು ತುಂಬ ದೊಡ್ಡ ದೊಡ್ಡ ಲಕ್ಸುರಿಯಸ್ ಕಾರು ಮತ್ತು ಮನೆ ಈ ಥರ ಮಾತಾಡ್ತಿದ್ರೆ ಮತ್ತು ಈ ಥರ ಥಿಂಕ್ ಮಾಡ್ತಿದ್ರೆ ನಿಮಗೂ ಆ ಥರ ಅನಿಸುತ್ತೆ, ಏ ನಾನು ಒಂದು ಬಿಸ್ನೆಸ್ ಮಾಡಬೇಕು, ನಾನು ಹಂಗಾಗಬೇಕು ಅಂತ. ಅಥವಾ ನಿಮ್ಮ ಸರ್ಕಲಲ್ಲಿ ಯಾವಾಗಲೂ ಅವ್ರ ಬಗ್ಗೆ, ಇವ್ರ ಬಗ್ಗೆ, ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಮಾತಾಡ್ತಿದ್ರೆ ನೀವು ಕೂಡ ಹಂಗೆ ಆಗ್ತೀರ. ಬೆಳಿಗ್ಗೆ ಎದ್ದರೆ ನೀವು ಎಂಥ ವ್ಯಕ್ತಿಗಳ ಜೊತೆ ಇರ್ತೀರ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಸಕ್ಸಸ್ಗೆ. ಫಿಫ್ತ್ ಒನ್ ಬಂದು, action beats reading. ನೀವೊಂದು 10 ಮೋಟಿವೇಶನ್ ಬುಕ್ಸ್ ಓದಿ, ಒಂದು 100 ವೀಡಿಯೋಸ್ ನೋಡಿ, ಒಂದು 50 ನೋಟ್ಸ್ ಮಾಡಿರು, ಆ ಮೋಟಿವೇಶನಿಂದ ಏನು actions ತಗೊಂಡಿಲ್ಲ ಅಂದರೆ, ಏನು ಅದನ್ನು ಎಕ್ಸಿಕ್ಯೂಟ್ ಮಾಡಿಲ್ಲ ಅಂದರೆ ನೋ ಯೂಸ್. ನಿಮ್ಮ ಲೈಫ್ ಏನೂ ಚೇಂಜ್ ಆಗಲ್ಲ, ಇದ್ದಲ್ಲೇ ಇರುತ್ತೆ. ನಿಮ್ಮ ಗುರಿ, ಸಕ್ಸಸ್, ಗ್ರೋತ್ ಕಡೆ ಇಡೋ ಒಂದೇ ಒಂದು ಅನ್ಕಂಫರ್ಟಬಲ್ ಹೆಜ್ಜೆ ನೀವು ವರ್ಷದಿಂದ ಏನು ಮೋಟಿವೇಶನ್ ತಗೊಂಡಿದ್ದೀರಾ ವಿತೌಟ್ ಆ್ಯಕ್ಷನ್, ಅದನ್ನು ಬೀಟ್ ಮಾಡುತ್ತೆ.
ವಿತೌಟ್ ಎಕ್ಸಿಕ್ಯೂಷನ್, ವಿತೌಟ್ ಆಕ್ಷನ್ ನಿಮ್ಮ ಹತ್ರ ಎಂತ ಐಡಿಯಾಸ್ ಇದ್ರೂ ನೋ ಯೂಸ್. ಈ 5 ಪಾಯಿಂಟ್ಸ್ ಅಷ್ಟೇ ಅಲ್ಲ, ಈ ತರ ಸತ್ಯಗಳು ತುಂಬಾ ಇದಾವೆ. ಅವು ನಿಜ ಅನ್ಸಿದ್ರು ನಂಬೋಕ್ ತುಂಬಾ ಕಷ್ಟ ಆಗಿರುತ್ತೆ. ಲೈಫಲ್ಲಿ ನಿಮ್ಗೆ ರಿಯಲ್ ಗ್ರೋತ್, ಸಕ್ಸಸ್ ಬೇಕು ಅಂದ್ರೆ ಇರೋದ್ ಏನ್ ಸಿಚುವೇಶನ್ ಇರುತ್ತೆ ಅದನ್ನ ಅಕ್ಸೆಪ್ಟ್ ಮಾಡಿ, ಸೊಲ್ಯೂಷನ್ ಮೇಲೆ ಫೋಕಸ್ ಮಾಡಿ. ಈ 5 ಸತ್ಯಗಳನ್ನ ನಿಮ್ ಲೈಫಲ್ಲಿ ನೀವು ಯಾವಾಗ ಅಕ್ಸೆಪ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ನಿಮ್ ಲೈಫ್ ಆಟೋಮೆಟಿಕ್ ಆಗಿ ಚೇಂಜ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.